ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪೂಜೆ ಮಾಡುವಾಗ ಆಕಳಿಕೆ ಬಂದರೆ ಏನು ಅರ್ಥ ಎಂಬುದನ್ನು ತಿಳಿದುಕೊಳ್ಳುತ್ತಿದ್ದೇವೆ. ದೇವರ ಪೂಜೆ ಮಾಡುವಾಗ ನಾವು ಎಷ್ಟೇ ಏಕಾಗ್ರತೆಯಿಂದ ಮಾಡಿದರೂ ಕೆಲವೊಮ್ಮೆ ಆಕಳಿಕೆ, ಕಣ್ಣೀರು ಬರುತ್ತದೆ. ಇದಕ್ಕೆ ಕಾರಣ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪೂಜೆ ಮಾಡುವಾಗ ಆಕಳಿಕೆ ಬಂದರೆ ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳು ಶುದ್ಧವಾಗುತ್ತಿವೆ ಮತ್ತು ದೇವರೊಂದಿಗೆ ನಿಮ್ಮ ಸಂಪರ್ಕ ಬಲಗೊಳ್ಳುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆಕಳಿಕೆ, ಕಣ್ಣೀರು ಅಥವಾ ರೋಮಾಂಚನವು ದೈವಿಕ ಸ್ಪರ್ಶವನ್ನು ಸೂಚಿಸುತ್ತದೆ ಮತ್ತು ನಿಮ್ಮ ಪ್ರಾರ್ಥನೆಗಳು ದೇವರಿಗೆ ತಲುಪುತ್ತಿವೆ ಎಂಬುದರ ಸಂಕೇತವಾಗಿದೆ. ಪೂಜೆ ಮಾಡುವಾಗ ಆಕಳಿಕೆ ಬರುವುದರ ಅರ್ಥವನ್ನು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲು ಮನಸ್ಸು ಶುದ್ಧಿಯಾಗುವುದು. ಪೂಜೆ ಮಾಡುವಾಗ ಆಕಳಿಕೆ ಬಂದರೆ ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕ ಅಥವಾ ಕೆಟ್ಟ ಆಲೋಚನೆಗಳು ದೂರವಾಗಿ ಮನಸ್ಸು ಶುದ್ಧವಾಗುತ್ತಿದೆ ಎಂದು ಹೇಳಲಾಗುತ್ತದೆ. 2. ದೈವಿಕ ಶಕ್ತಿಯ ಸ್ಪರ್ಶ. ಇದು ದೇವರ ಆಶೀರ್ವಾದ ಅಥವಾ ದೈವಿಕ ಶಕ್ತಿಯು ನಿಮ್ಮನ್ನು ಸ್ಪರ್ಶಿಸುತ್ತಿರುವುದನ್ನು ಸೂಚಿಸುತ್ತದೆ. 3. ದೇವರೊಂದಿಗೆ ಸಂಪರ್ಕ. ದೇವರಿಗೆ ಪೂಜೆ ಮಾಡುವಾಗ ಆಕಳಿಕೆ ಬಂದರೆ ನೀವು ದೇವರಿಗೆ ಹತ್ತಿರವಾಗುತ್ತಿದ್ದೀರಿ ಮತ್ತು ನಿಮ್ಮ ಪ್ರಾರ್ಥನೆಗಳಿಗೆ ದೇವರು ಸ್ಪಂದಿಸುತ್ತಿದ್ದಾನೆ ಎಂದು ಸಹ ಭಾವಿಸಬಹುದು. 4. ಅದೃಷ್ಟದ ಸಂಕೇತ. ಕೆಲವರು ಇದನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸುತ್ತಾರೆ. ಇದು ನಿಮ್ಮ ಪೂಜಾ ಕಾರ್ಯಗಳು ಉತ್ತಮ ಫಲಿತಾಂಶ ನೀಡುತ್ತಿವೆ ಎಂಬುದನ್ನು ತೋರಿಸುತ್ತದೆ. ಮನ ಶುದ್ಧಿಯಾಗಿ, ಆತ್ಮ ಶುದ್ಧಿಯಾಗಿ ನೆಮ್ಮದಿ ಪಡೆಯೋದಕ್ಕಾಗಿ ಜನರು ನಿತ್ಯವೂ ದೇವರ ಪೂಜೆಯನ್ನು ಮಾಡುತ್ತಾರೆ. ಶ್ರದ್ಧೆ ಭಕ್ತಿಯಿಂದ ಎಲ್ಲ ಆಚರಣೆಗಳನ್ನು ಪಾಲಿಸಿ ಪೂಜೆ ಮಾಡಲಾಗುತ್ತೆ. ಸಾಧ್ಯವಾದಷ್ಟು ಏಕಾಗ್ರತೆಯಿಂದ ಮಂತ್ರವನ್ನು ಕೂಡ ಜಪಿಸಲಾಗುತ್ತೆ, ಧ್ಯಾನ ಕೂಡ ಮಾಡಲಾಗುತ್ತದೆ. ಆದರೆ ಜಪ, ತಪ, ಪೂಜೆ ಮಾಡುವಾಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವ ಆಗುತ್ತದೆ. ಕೆಲವರಿಗೆ ಆಕಳಿಕೆ ಹೆಚ್ಚಾಗಿ ಬರುತ್ತದೆ, ಇನ್ನು ಕೆಲವರಿಗೆ ಕಣ್ಣೀರು ಬರುತ್ತದೆ, ಇನ್ನು ಕೆಲವರಿಗೆ ಕೆಟ್ಟ ಯೋಚನೆಗಳು ಬರುತ್ತದೆ. ನಿಮಗೂ ಈ ರೀತಿಯಾಗುತ್ತಿದ್ದರೆ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಆಕಳಿಕೆ ಬಂದಾಗ ಬಲಗೈಯಿಂದ ಬಲ ಕಿವಿಯ ಮೇಲೆ ಒಂದು ಸಲ ಕೈಯಿಟ್ಟು ಪೂಜೆಯನ್ನು ಮುಂದುವರಿಸಬಹುದು. I hope you ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.